ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಇದೀಗ ದೋಸ್ತಿಗಳ ನಾಯಕರ ಒಗ್ಗಟ್ಟು. ಚಿಕ್ಕೋಡಿಯಲ್ಲಿ ಕಾಂಗ್ರೆಸ್ ನಾಯಕರಿಗೆ ಹಿನ್ನಡೆ ಆಗುವ ಸಾಧ್ಯತೆ ಇದೆಯಾ? ಯಮಕನಮರಡಿ, ರಾಯಭಾಗದಲ್ಲಿ ಹೆಚ್ಚಿದೆ JDS ಮತದಾರರು. ತಾಯಿ ನಾಯಕರಿಗೆ ಒಳಪೆಟ್ಟು ಕೊಡ್ತಾರಾ ಶಂಭು ಕಲ್ಲೋಳ್ಕರ್? ರಾಜ್ಯದಲ್ಲಿ JDS ಬಿಜೆಪಿ ಮೈತ್ರಿಯಿಂದ ಈ ಭಾಗದಲ್ಲಿ ನಾಯಕರ ಒಗ್ಗಟ್ಟು ಜೋರಾಗಿದೆ. ಯಮಕನಮರಡಿ ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ JDS ಅಭ್ಯರ್ಥಿ ಮಾರುತಿ ಅಷ್ಟಗಿ 19,567 ಮತ ಪಡೆದಿದ್ರು. ರಾಯಬಾಗ ವಿಧಾನಸಭಾ ಕ್ಷೇತ್ರದಿಂದ JDS ಅಭ್ಯರ್ಥಿ ಪ್ರದೀಪ್ ಮಾಳಗಿ 25,393 ಮತ ಪಡೆದಿದ್ರು. ರಾಯಬಾಗ, ಯಮಕನಮರಡಿ ಮತಕ್ಷೇತ್ರದಲ್ಲಿ JDS ಬಲ ಹೊಂದಿದೆ. ಮತ್ತೊಂದು ಕಡೆ ಮಾಜಿ IAS ಅಧಿಕಾರಿ ಶಂಭು ಕಲ್ಲೋಳ್ಕರ್ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಪೆಟ್ಟಿನ ಮೇಲೆ ಈ ಥರದ ಒಂದು ಪೆಟ್ಟು ಬೀಳುತ್ತಾ, ಇದರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಏನಾದರೂ ಹಿನ್ನಡೆ ಆಗುವಂತಹ ಸಾಧ್ಯತೆ ಇದೆಯಾ ಅನ್ನೋ ಲೆಕ್ಕಾಚಾರಗಳು ರಾಜಕೀಯ ವಲಯದಲ್ಲಿ ಇದೀಗ ಕೇಳಿ ಬರ್ತಾ ಇದೆ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ದೋಸ್ತಿ ನಾಯಕರ ಒಗ್ಗಟ್ಟು ಬಹಳ ಜೋರಾಗೇ ನಡೀತಾ ಇದೆ. ಚಿಕ್ಕೋಡಿ ಕಾಂಗ್ರೆಸ್ ನಾಯಕರಿಗೆ ಏನಾದರೂ ಹಿನ್ನಡೆ ಆಗತ್ತಾ ಅನ್ನೋ ಲೆಕ್ಕಾಚಾರಗಳು ಇದೀಗ ಕೇಳಿ ಬರ್ತಾ ಇದೆ. ಯಾಕಂತಂದ್ರೆ ರಾಜ್ಯದಲ್ಲಿ ಬಿಜೆಪಿ JDS ಮೈತ್ರಿ ಇದೆ. ಅಷ್ಟೇ ಅಲ್ಲ, JDSನ ಹೆಚ್ಚು ಒಂದು ಓಟುಗಳು ಕೂಡ ಒಂದು ಅಂದರೆ ಒಗ್ಗೂಡುವಂತಹ ಸಾಧ್ಯತೆ ಇದೆ. ಮತ್ತೊಂದು ಕಡೆ ಏನು ಈಗ ಮಾಜಿ IAS ಅಧಿಕಾರಿ ಶಂಭು ಕಲ್ಲೋಳ್ಕರ್ ಕೂಡ ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಸೊ ಇದರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಪೆಟ್ಟು ಬೀಳುವಂತಹ ಸಾಧ್ಯತೆ ಇದೆಯಾ ಅನ್ನೋ ರಾಜಕೀಯ ವಿಶ್ಲೇಷಣೆಗಳು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಸದ್ಯಕ್ಕೆ ಕೇಳಿ ಬರ್ತಾ ಇದೆ.
ಈಗ ನಿಮಗೆ ಹೇಳ್ಬೇಕಂದ್ರೆ ಏನು ಮೇಲ್ಗಡೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು, ನಮ್ಮ ನಾಯಕರಾದಂಥ HD ದೇವೇಗೌಡರವರು ಮತ್ತು ಕುಮಾರಣ್ಣವರು ಎಲ್ಲರೂ ಸೇರಿಕೊಂಡು ಮೈತ್ರಿಯನ್ನು ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಈ ಕಾಂಗ್ರೆಸ್ನ ದುರಾಡಳಿತವನ್ನು ಅಂತ್ಯಗೊಳಿಸಬೇಕು ಮತ್ತು ನಾವು NDA ಏನು ಅಧಿಕೃತ ಅಭ್ಯರ್ಥಿಗಳು 28 ಜನ ಅದಾರೆ, 28ಕ್ಕೂ 28 ಗೆಲ್ಲಿಸ್ಬೇಕನ್ನೋ ಒಂದು ವಿಚಾರದಿಂದ ಅವರು ಕೆಲಸವನ್ನು ಮಾಡ್ತಿದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಯಮಕನಮರಡಿ ಮತಕ್ಷೇತ್ರದಲ್ಲಿ ಕಳೆದ ಬಾರಿ ನಾನು ಸಹ JDSನಿಂದ ಅಲ್ಲಿ ಸ್ಪರ್ಧೆಯನ್ನು ಮಾಡಿ 20,000 ಮತಗಳನ್ನು ಪಡ್ಕೊಂಡಿದ್ನಿ. ಆ ಪಡ್ಕೊಂಥ ಸಂದರ್ಭದಲ್ಲಿ ನಾವು BJP JDS ಅಂತೇಳಿ ಬೇರೆ ಬೇರೆ ಇರೋದ್ರಿಂದ ಅಲ್ಲಿ ಕಾಂಗ್ರೆಸ್ ಹೆಚ್ಚಿಗೆ ಲೀಡಾಗಿತ್ತು. ಆದರೆ ಈ ಸಲ ನಾವು ಅಲ್ಲಿ BJP ಮತ್ತು JDS ಇಬ್ಬರೂ ಕೂಡಿ ಕೆಲಸ ಮಾಡೋದ್ರಿಂದ ನಾವು ಈ ಬಾರಿ ಅಲ್ಲಿ ಸುಮಾರು 5,000 ರಿಂದ 10,000 ಲೀಡನ್ನು ತೆಗೆದುಕೊಳ್ಬೇಕಂತೇಳಿ ಕೆಲಸವನ್ನು ಮಾಡ್ತೇವೆ ಮತ್ತು ಲೀಡ್ ತೊಗೊಂಡೇ ತೆಗೆದುವಂತ ಈ ಮೂಲಕ ಹೇಳಕ್ಕೆ ಇಚ್ಛೆಪಡ್ತೀವಿ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವರಾಜ್ ನೇಸರ್ಗಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವರಾಜ್, ಇದೀಗ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ನೇರ ನೇರ ಪೈಪೋಟಿ ಇದೆ. ಜೊತೆಗೆ ಬಿಜೆಪಿಗೂ ಒಂದು ರೀತಿಯಾಗಿ ಬಲ ಬಂದಂತಾಗಿದೆ JDSನ ಮೈತ್ರಿ ಕೂಡ. ಸೊ ಯಾವ ರೀತಿಯಾಗಿ ಪೈಪೋಟಿ ನಡೀತಾ ಇದೆ ಎರಡು ಪಕ್ಷಗಳ ನಡುವೆ ಅಂತ?
ನಿಜವಾಗ್ಲೂ ಶಿಲ್ಪ, ಸದ್ಯ ಈಗ ಇನ್ನೇನು ಲೋಕಸಭಾ ಚುನಾವಣೆ ಕೆಲವೇ ದಿನಗಳು ಬಾಕಿ ಇದ್ದಾವೆ. ಅದರಲ್ಲೂ ಕರ್ನಾಟಕದಲ್ಲಿ ಎರಡನೇ ಹಂತದ ಚುನಾವಣೆ ಇನ್ನೇನು ದಿನಗಳವೇ ಪ್ರಾರಂಭವಾಗಿರುವ ಹಿನ್ನೆಲೆಯಲ್ಲಿ ಸದ್ಯ ಒಂದ್ ರೀತಿ ಕಾಂಗ್ರೆಸ್ಗೆ ಈ ಚಿಕ್ಕೋಡಿ ಭಾಗದಲ್ಲಿ ಹಿನ್ನಡೆ ಆಗುವ ಸಾಧ್ಯತೆಯು ಕೂಡ ದಟ್ಟವಾಗಿದೆ ಅಂತ ಹೇಳ್ಬೇಕು. ಯಾಕಂದ್ರೆ ರಾಜ್ಯದಲ್ಲಿ ಬಿಜೆಪಿ ಮತ್ತು JDS ಪಕ್ಷಗಳು ಮೈತ್ರಿ ಮಾಡಿಕೊಂಡ ಹಿನ್ನೆಲೆಯಲ್ಲಿ ಎಲ್ಲೋ ಒಂದು ಕಡೆ ಹಾಸನ ಮತ್ತು ಮಂಡ್ಯ, ಮೈಸೂರು ಭಾಗದಲ್ಲಿ ಅಂತ ಅಷ್ಟೇ JDSಗೆ ಮತ್ತು ಬಿಜೆಪಿಗೆ ಬಲ ಬರುತ್ತೆ ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಆದ್ರೆ ಸದ್ಯ ಈಗ JDS ಮತ್ತು ಬಿಜೆಪಿ ಮೈತ್ರಿ ಹಿನ್ನೆಲೆಯಲ್ಲಿ ಸದ್ಯ ಈಗ ಚಿಕ್ಕೋಡಿಯಲ್ಲೂ ಕೂಡ ಸದ್ಯ ಈಗ ಕಾಂಗ್ರೆಸ್ಗೆ ಹಿನ್ನಡೆಯಾಗುವ ಆತಂಕ ಸದ್ಯ ಈಗ ಪ್ರಾರಂಭವಾಗಿದೆ. ಯಮಕನಮರಡಿ ಕ್ಷೇತ್ರದಲ್ಲಿ JDS ಪಕ್ಷದ 20,000ಕ್ಕೂ ಹೆಚ್ಚು ಮತದಾರರಿದ್ದಾರೆ ಮತ್ತು ರಾಯಬಾಗ ವಿಧಾನಸಭಾ ಕ್ಷೇತ್ರಗಳಲ್ಲಿ 26,000ಕ್ಕೂ ಹೆಚ್ಚು ಮತದಾರರಿದ್ದಾರೆ. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಯಮಕನಮರಡಿ ವಿಧಾನಸಭಾ ಕ್ಷೇತ್ರದಿಂದ ಮಾರುತಿ ಅಷ್ಟಿಗೆ 19,000 ಮತ ಪಡೆದುಕೊಂಡ್ರೆ, ಇತ್ತ ರಾಯಬಾಗನ ಪ್ರದೀಪ್ ಮಾಳ್ಗೆ ಎಂಬುವರು ಕೂಡ 26,000 ಮತಗಳನ್ನು ಪಡೆದುಕೊಂಡಿದ್ರು. ಆದ್ರೆ ಸದ್ಯ ಈಗ ಬಿಜೆಪಿ ಮತ್ತು JDS ಮೈತ್ರಿ ಮಾಡಿಕೊಂಡಿರುವ ಹಿನ್ನೆಲೆಯಲ್ಲಿ ಕೂಡ ಇಲ್ಲಿ ಚಿಕ್ಕೋಡಿ ಭಾಗದಲ್ಲೂ ಕೂಡ ಒಗ್ಗಟ್ಟಿನ ಬಲವನ್ನು ಪ್ರದರ್ಶನ ಮಾಡಿಕೊಂಡು ಸದ್ಯ ಈಗ ಬಿಜೆಪಿ ಅಭ್ಯರ್ಥಿ ಅಣ್ಣಾಸಾಬ್ ಜೊಲ್ಲೆ ಅವರಿಗೆ JDS ಮುಖಂಡರು ಬೆಂಬಲ ನೀಡಿದ ಹಿನ್ನೆಲೆಯಲ್ಲಿ ಸದ್ಯ ಈಗ ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆಯಾಗುವ ಸಾಧ್ಯತೆ ಇದೆ. ಈ ಕುರಿತಾಗಿಯೂ ಕೂಡ ಸಚಿವ ಸತೀಶ್ ಜಾರಕಿಹೊಳಿ ಅವರು ಸದ್ಯ ಈಗ ಕಾಲಿಗೆ ಚಕ್ರ ಕಟ್ಟಿಕೊಂಡಂತೂ ರೀತಿ ಚಿಕ್ಕೋಡಿ ಭಾಗದಲ್ಲಿ ಪ್ರಚಾರವನ್ನು ಕೂಡ ಕೈಗೊಂಡಿದ್ದಾರೆ. ಮತ್ತೊಂದೆಡೆ ಕಾಂಗ್ರೆಸ್ಗೆ ಮತ್ತು ಏನು ಒಂದು ರೀತಿ ತಿರುಗು ಬಾಣವೇ ಎಂಬಂತೆ ಸದ್ಯ ಈಗ ಸ್ವತಂತ್ರ ಅಭ್ಯರ್ಥಿ IAS ನಿವೃತ್ತ ಅಧಿಕಾರಿ ಶಂಭು ಕಲ್ಲೋಳ್ಕರ್ ಅವರು ಕೂಡ ಸ್ಪರ್ಧೆ ಮಾಡಿ ಸದ್ಯ ಈಗ ಕಾಂಗ್ರೆಸ್ಗೆ ಶಾಕ್ ಮೇಲೆ ಶಾಕ್ ಎದುರಾಗಿದೆ ಅಂತಾನೆ ಹೇಳ್ಬೋದು ಶಿಲ್ಪ ಇಲ್ಲಿ.
ಓಕೆ, ಧನ್ಯವಾದ ಶಿವರಾಜ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.